ರಾಜ್ಯ ಉಪಾಧ್ಯಕ್ಷರು ರೈತ ಸಂಘದ ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ರುದ್ರೇಶ್ ಕೋಳೂರವರು ಇವತ್ತೇನಪ್ಪ ಅಂದ್ರೆ ಈ ತಾಲೂಕಿನಾಗ ಹೆಸರುವಾಸಿ ಅಂತ ಯೂಟ್ಯೂಬ್ನಾಗ ಅಂತ ಇರ್ತಾರೆ. ಅಂತ ಇವತ್ತು ಯಲಂಚ ಗ್ರಾಮದಾಗ ಹುಟ್ಟ್ಯಾನಂದ್ರೆ ಈ ಗ್ರಾಮನ ಪುಣ್ಯವಂತರು. ಯಾಕಂದ್ರೆ ರೊಕ್ಕ ಕೊಡ್ಸೋಣ ಬಿಟ್ಟನೋ ದೇವ್ರಿಗೆ ಗೊತ್ತು, ಆದ್ರ ಪ್ರಚಲಿತ ವಿದ್ಯಮಾನಗಳಲ್ಲಿ ಆತ ಇರ್ತಾರೆ, ಮುಂಚೂಣಿಯಲ್ಲಿ ಇರ್ತಾರೆ. ಅದಕ್ಕೆ ನಾವು ಯಾವಾಗಲೂ ಆಸೆ ಪಡ್ತಿರ್ತೀವಿ. ನಮ್ಮ ಕಡೆ ಮಾಡಿ ನೋಡಿ ಬರೀ ಯಲಂಚಾಳ ಬರ್ತಾರೋ ಹಳ್ಳಿನೋ ಈ ಊರು ಅಂತಿರ್ತೀವಿ, ಇರಲಿಲ್ಲ ಆಶೆ. ಏನಪ್ಪ ಒಳ್ಳೆಯ ಸಕ್ರಿಯ ಕಾರ್ಯಕರ್ತ. ಏನಪ್ಪ ಆತ್ಮ ದೇವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟಾನ, ತಾವು ದುಡಿತಾನ, ಮಕ್ಳು ಎಲ್ಲರೂ ಉಸಿರು ಕೂಡಿದಾರ, ಚಂದ ಅದಾರ. ಇವತ್ತು ಆತ ಏನಪ್ಪ ಸಾರ್ವಜನಿಕವಾಗಿ ಎಲ್ಲರಿಗೂ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ. ಆತಗೆ ದೇವರು ಬಹಳ ಆರೋಗ್ಯ ಕೊಡ್ಲಂತನ ಈ ವೇದಿಕೆ ಮೂಲಕ ನಾವು ವಿನಂತಿಸುತ್ತಾ, ಇವತ್ತು ಅಂಥವ್ರನ್ನ ಈ ಗ್ರಾಮ ಪಡೆದ ಅದು ಮುಖ್ಯ. ಅದಕ್ಕೆ ನಿಸ್ವಾರ್ಥ ಸೇವೆ, ಯಾರ ಕಡೆಯಿಂದ 10 ರೂಪಾಯಿ ಇಸ್ಕೊಂಡಲ್ಲ, ಏನಿಲ್ಲ, ಸ್ವಂತ ಇಚ್ಛೆ ಎಲ್ಲ ರಿಜಿಸ್ಟರ್ ಮಾಡ್ತದೆ. ಏನು ಮರಗೆ ಅಂತ ನಾನಾ ಬೇದಿನ ಎಷ್ಟೋ ಬೇರೆ ಎಲ್ಲಿ ಎಲ್ಲಿ ಅದು ಎಲ್ಲೇ ಬರ್ತಾ ಎಲ್ಲೇ ಹೋಗುತ್ತೆ, ಯಾಕೆ ತಿಳ್ಕೊತದೆ ಅಂತ ಒಂದು ನಿಸ್ವಾರ್ಥ ಸೇವೆ ಮನುಷ್ಯ ಇವತ್ತು ಈ ಗ್ರಾಮ ಪಡೆದತ್ತ. ಆ ಗ್ರಾಮದಾಗ ಇವತ್ತು ಆತನ ವಿಶೇಷವಾಗಿ ನಮ್ಮ ಯಾಳಿಗೆಯವರು ಆಹ್ವಾನ ಕೊಟ್ಟರಂದ್ರೆ ಅದು ನಮ್ಮ ಪುಣ್ಯ. ರೈತ ಸಂಘದಿಂದ ಅವರು ಕೂಡ ಶಿವಣ್ಣರ ಬಗ್ಗೆ ಒಂದು ಎರಡು ತಮ್ಮ ಅನಿಸಿಕೆಗಳನ್ನ ಹೇಳಬೇಕಾಗಿ.